ಅವರಿಗೆ ತಿಳಿಸಿ ಅವರಿಂದ ನಮ್ಗೆ ಹೇಳ್ಕೊಡ್ತಾರೆ. ನಾನು ಇಡೀ ಈ ದಂತದಲ್ಲಿ ಹಂಸಾಖ್ಯ ಎಂಬ ಶಬ್ದದಿಂದ ಪ್ರತಿ ಜೀವರೊಳಗೆ ಆ ಬಿಂಬನ ಉಪಾಸನೆ ಯಾವ ರೀತಿ ಮಾಡಬೇಕೆಂಬ ಜ್ಞಾನ ಆ ತಾಯಿನೇ ನೀಡಬೇಕೇ ಹೊರತು ಯಾರೂ ಹುಡುಕಿದರೆ ನೀಡೋಕ್ಕಾಗಲ್ಲ. ನನಗೆ ಸ್ವರೂಪೋದ್ಧಾರ ಗುರುಗಳು ಅಂತಂದ್ರೆ ಆ ತಾಯಿ ಮಹಾಲಕ್ಷ್ಮಿ. ನನ್ನ ಸ್ವರೂಪ ಆ ನನ್ನ ತಾಯಿನ ಹೇಳೋಕೆ ಈಗ ಒಂದು ಇದಕ್ಕೆ ಲೌಕಿಕ ಉದಾಹರಣೆ ಹೇಳೋಕ್ಕಂದ್ರೆ, ನನ್ನ ಹಡದ ತಾಯಿ ಈತ ನಿಮ್ಮಪ್ಪ ಅಂದರೆ ಮಾತ್ರ ನನಗೆ ಗೊತ್ತಾಗ್ತದೆ ಹೊರತು, ಈತ ನಿನ್ನ ಚಿಕ್ಕಪ್ಪ ಅಂದರೆ ಗೊತ್ತಾಗ್ತದೆ ಹೊರತು, ಈತ ನಿನ್ನ ಮಾಮ ಅಂದರೆ ಗೊತ್ತಾಗ್ತದೆ ಹೊರತು ನಮಗೆ ಇನ್ನೊಬ್ರು ಯಾರಾದರೂ ಬಂದು ಈತ ನಿಮ್ಮಪ್ಪ ಅಲ್ಲ ಅಂದ್ರೆ ನಾನು ಕೇಳೋಂಗಿಲ್ಲ. ಯಾಕೆ ನಮ್ಮಮ್ಮ ನಾನು ಸಣ್ಣ ತಿದ್ದಾಗಿಂದ ಹೇಳ ಈತ ನಮ್ಮಪ್ಪ ಅಂತ, ಅಪ್ಪ ಅಂತ ಹೋಗ್ತೀವಿ ನಾವು. ಅದರಂತೆ ಮಹಾಲಕ್ಷ್ಮಿ ನನ್ನ ತಾಯಿ ಸ್ವರೂಪದಿಂದ ಈತ ನಿನ್ನ ತಂದೆ, ಈ ಗುಣದಿಂದ ನಿನ್ನನ್ನು ಮುಕ್ತಿಯಲ್ಲೂ ಸಹಿತ ಏನಪ್ಪ ಅಂದ್ರೆ ರಕ್ಷಣೆ ಮಾಡ್ತಾನಂತ ಆ ತಾಯಿ ಹೇಳಕ್ಕೆ. ಅದಕ್ಕೆ ಬಾಲಕನ ಕಲ ಭಾಷೆ ಜನನು ಕೇಳಿಸಿಕೊಳ್ಳುವಂತೆ ನಾವು ತಪ್ಪು ತಪ್ಪು ಶಬ್ದಗಳನ್ನು ಹೇಳಿದ್ವಿ ಅಂತಿಟ್ಕೋ, ಅರ್ಥ ವಿಭಿನ್ನ ಆಗಿತ್ತು ಅಂತಿಟ್ಕೋ, ಅವಾಗ ತಾಯಿ ನೋಡ್ರಿ ಎಷ್ಟು ಚಂದ ಹೇಳ್ತಾನೆ ಅಪ್ಪ ಅಂತ ಅಂತ ಹಾಗೆ ಹೇಳ್ಕೊಳ್ತಾ ಹಂಗೆ ಮಹಾಲಕ್ಷ್ಮಿ ನೋಡು ನಿನ್ನ ಮಗ ಎಷ್ಟು ಚಂದ ಹೇ ಮಾತಾಡ್ಲಕ್ಕತ್ತಾನ, ಕೇಳು ಸ್ವಲ್ಪ, ಅಲ್ಲಿ ಒಳಗೆ ಕೂತ್ಕೊಂಡು ಹೇಳ್ತಿಲ್ಲ ಹೊರಗೆ ಬಾ ಅಂತ ಹರಿಗೆ ಒತ್ತಾಯ ಮಾಡಿ ಕರ್ಕೊಂಬರ್ತಾಳೆ. ನೋಡಿ ನಿನ್ನ ಮಗ ಹೆಂಗೆ ಉಪನ್ಯಾಸ ಮಾಡ್ತಾನೆ ಕೇಳಲ್ಲೇ, ನಿನ್ನ ಮಗ ಹೆಂಗೆ ಪಾರಾಯಣ ಮಾಡ್ತಾನೆ ನೋಡಲ್ಲೇ, ಅಲ್ಲಿ ನೋಡಿ ಪೂಜೆ ಹೆಂಗೆ ಮಾಡ್ತಾನೆ ಈ ಸಾಮರೂಪದಲ್ಲಿ ಬಂದು ಕೂತ್ಕೊಂಡು ಅಂತ ಮಹಾಲಕ್ಷ್ಮಿ ಶ್ರೀಹರಿ ಕರ್ಕೊಂಬಂದು ತೋರಿಸ್ತಕ್ಕಂಥ ಜ್ಞಾನ ಅದು ಅದ್ಭುತವಾದ ಪರಮ. ಈ ರೀತಿ ಯಾವ ಸಾಧಕ ಉಪಾಸನೆ ಮಾಡ್ಕೊಂಡು ಹೋಗ್ತಾನ ಅವರಿಗೆ ನೀನಿತ್ತ ವಾರ್ತೆಯ ವಿಚಿತವಾಹಿಗೆಂದು ಬೇಡದೆ ಭಕ್ತವತ್ಸಳೆ. ಆ ಲಕ್ಷ್ಮಿ ಹೇಳಿದ ವಿ ವಾರ್ತೆ ಅಂದ್ರೇನು? ಆ ಲಕ್ಷ್ಮಿ ಹೇಳಬೇಕು ಯಾರು? ನಿನಗೆ ಇಂಥ ಬಿಂಬ, ಆ ಜ್ಞಾನ ಬರ ವಾರ್ತೆ. ಯಾರು ವಾರ್ತೆ ಬರಬೇಕು? ಮಹಾಲಕ್ಷ್ಮಿ ವಾರ್ತೆ. ಅದನ್ನ ಯಾರು ಪಡ್ಕೊಂಡಿದ್ರು ಗೋಪಾಲ ಅಂತ ನೀವು ಕೇಳಬೇಕಂದ್ರೆ, ನಾರದರು ದಾಸಿಪುತ್ರರಾಗಿ ಬಂದಾಗ ನಿನಗೆ ಈ ಜನ್ಮಕ್ಕೆ ಇಷ್ಟೇ, ಮುಂದೆ ನೀನು ವಿಷ್ಣು ಪಾರ್ಶ್ವರಾಗಿ ಬ್ರಹ್ಮಪುತ್ರನಾಗಿ ಮಾನಸಪುತ್ರ ಅವತಾರ ಮಾಡ್ತೀಯ ಅಂತ ಆಕಾಶದ ಮಹಾಲಕ್ಷ್ಮಿನೇ ಆ ಶೂದ್ರಪುತ್ರನಾಗಿ ಬಂದಂತಹ ನಾರದರಿಗೆ ಹೇಳ್ಕೊಟ್ಟಿದ್ದು. ನಾರದರು ಭಾಗವತದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರಂತೆ ಆ ತಾಯಿ ನನಗೆ ಹೇಳಬೇಕು, ಇವತ್ತು ಈ ಶಬ್ದಗಳು ಎಲ್ಲಿಂದ ಬರ್ತವ? ಆ ಒಳಗಿಂದ ಬರ್ತವೆ. ನನಗೊಂದೇ ಅಲ್ಲ, ಎಂಬತ್ತು ನಾಲ್ಕು ಲಕ್ಷ ಯೋನಿಯಲ್ಲಿ ಬರ್ತಕ್ಕಂಥ ಚರಾಚರ ಜೀವರಾಶಿ ಒಳಗೆ ಆ ಶಬ್ದ ಹೊರಗಡೆ ಬರಬೇಕಾದ್ರೆ ಆ ತಾಯಿ ಅಲ್ಲೇ ಶಬ್ದಕ್ಕೆ ಅಭಿಮಾನಿಯಾಗಿರ್ತಕ್ಕಂಥ ಬೃಹಸ್ಪತಿ ಪರಮಾತ್ಮ ಆ ರೂಪದಲ್ಲಿರ್ತಾನ. ಸಮಸ್ತ ಜ್ಞಾನ ಆ ಹರಿಗೊಂದೇ ಗೊತ್ತು. ಆ ಪರಮಾತ್ಮನೇ ಆಯಾನಾಮ ರೂಪದಿಂದಿದ್ದಾನ ಅಂತ ಹೇಳ್ಕೊ. ನನಗೆ ಬೃಹಸ್ಪತಿ ಇಲ್ಲಿದ್ದಾನೆ, ಈ ಜ್ಞಾನ ಕೊಟ್ಟ ಅಂದರೆ ನನ್ನ ಬಿಂಬನ ಜ್ಞಾನ ಆತಗೊಂದೇ ಗೊತ್ತಿರ್ತಲ್ಲ, ಅದಕ್ಕೆ ಆತ್ಮೇ ಆಯಾನಾಮ ರೂಪದಿಂದ ಬಂದಿದ್ದಾನೆ. ಇದು ಹರಿಯ ಉಪಾಸನೆ ಮಾಡ್ತಕ್ಕಂಥ ಜ್ಞಾನ, ಪರಮಾತ್ಮ ಜ್ಞಾನ.
ಈ ಜ್ಞಾನ ನನ್ನ ತಾಯಿ ಮಾತ್ರ ಕೊಡಬೇಕು. ಸರ್ವಜೀವರ ಹೃದಯವಾಸಿನಿ, ಸರ್ವಸಾರ ಸುಭೋಕ್ತೆ ಸರ್ವದ ಸರ್ವ ವಿಶ್ವದಂತರಾತ್ಮಕ್ಕೆ ವ್ಯಾಪ್ತ ನಿರ್ಲಿಪ್ತೆ, ಸರ್ವಸ್ತು ಸಮೂಹದೊಳಗೆ ಸರ್ವಕಾಲದಲ್ಲಿ ನಿನ್ನ ಸಹಿತದಿ ಸರ್ವಗುಣ ಸಂಪೂರ್ಣ ಶ್ರೀಹರಿ ತಾನೇ ಇರ್ತಪ್ಪ. ಎಲ್ಲರ ಒಳಗೂ ಹೊರಗೂ ಹರಿ ತಾನೇ ಇದ್ದಾನೆಂಬುದು ಆ ತಾಯಿನೇ ಹೇಳ್ಕು. ನಿಮ್ಮಪ್ಪ ಬರ್ತಾನೆ ನೋಡಿ, ಈಗ ಹೊರಗೆ ಹೋಗ್ಯಾನ, ಹೇಳ್ತೀನಿ ಒದಕೆ ಕೊಡ್ತಿಲ್ಲ ಅಂತ ತಾಯಿ ಯಾವ ರೀತಿ ಗದರಿಸ್ತಾಳೋ ಆ ಮಾತು ಕೇಳೋಂಥ ಮಕ್ಕಳಿಗೆ, ಸುಜೀವಿಗಳಿಗೆ. ಯಾವ ತಾಯಿ ಮಗ ಅಪ್ಪ ನಿಮ್ಮಪ್ಪ ಬರ್ತಾನೆ ಸಂಜೆ ಮಾಡಿದಲ್ಲ, ಇವತ್ತೇನು ಪಾಠ ಹೇಳಿ ಮಂತ್ರ ಹೇಳಿಲ್ಲ ನೋಡಿ ಹೇಳು ಅಂತ ಆ ಉತ್ತಮವಾದ ಮಗನಿಗೆ, ಮಧ್ಯಮವಾದ ಮಗನಿಗೆ ಆ ತಾಯಿ ಏನಪ್ಪ ಅಂದ್ರೆ ತನ್ನ ಮಕ್ಕಳಿಗೆ ಹಿಂಗೆ ಹೇಳ್ದ ಹಂಗೆ ನ ಇಡೀ ನಮ್ಮ ಸಂಸ್ಕಾರ ತುಂಬಿದಂಥ ಸಮಸ್ತ ಏನು ಮುಕ್ತಿಯೋಗ್ಯ ಜೀವರಾಶಿಗಳಿಗೆ ಮಹಾಲಕ್ಷ್ಮಿನ ಈ ಜ್ಞಾನವನ್ನು ಭೇದ ಮಾಡಿ ತೋರಿಸ್ಕೊಡ್ತಾಳೆ. ಈ ಭೇದ ಛೇದ ಭೇದ ವಿಷಾದ ಕುಟಿಲಾಂತಾದಿ ಮಧ್ಯ ವಿದೂರ ಆದ ನಾದಿ ಕಾರಣ ಬಾದರಾಯಣ ಪಾಹಿ ಸತ್ರಾಣ. ಲಕ್ಷ್ಮೀದೇವಿಗೆ ಆ ಜ್ಞಾನ ಕೊಡೋದೇ ವೇದವ್ಯಾಸ ರೂಪದಿಂದ ಏನಪ್ಪ ಅಂದ್ರೆ ಆ ದೇಹದಲ್ಲಿ ಕೂತ್ಕೊಂಡು ಬಿಂಬನಾಗಿ ಕೂತ್ಕೊಂಡು ಲಕ್ಷ್ಮಿಗೆ ಹೇಳ್ತಾನೆ, ಇದು ಅಲ್ಲ, ಈ ಜೀವಿ ಇದು ಮಾಡಬಾರ್ದು, ಇದು ಈ ಜ್ಞಾನ ಕೊಡು, ಇದು ಈ ಜ್ಞಾನ ಕೊಡು ಅಂತ. ಎಷ್ಟು ಆ ಅವರ ಇಬ್ಬರು ದಾಂಪತ್ಯನ ದಾಂಪತ್ಯದ ಅನ್ಯೋನ್ಯ ಅವಿಭಾಜ್ಯ ಅಂಗ ಎಷ್ಟಂದ್ರೆ ಪ್ರತಿಯೊಂದು ಜೀವರಲ್ಲಿಯೂ ಆ ಲಕ್ಷ್ಮಿ ತಾನು ದೇಹ ಆಗಿರ್ತಾಳೆ. ಪರಮಾತ್ಮ ಕಣ್ಣಿನಲ್ಲಿ ಕಂಬ ಆದರೆ ಆ ಕಣ್ಣಲ್ಲಿ ಕಣ್ಣಾಗಿ ಲಕ್ಷ್ಮೀದೇವಿ ಇರ್ತಾಳೆ. ಆ ಚರ್ಮಕ್ಕೆ ಚರ್ಮ ತಾನಾಗಿರ್ತಾನೆ ಪರಮಾತ್ಮ. ಅಲ್ಲೇ ಯಾವುದು ಪರಮಾತ್ಮ ಯಾವ ಚರ್ಮ ಆದರೆ ಅಲ್ಲಿ ಏನಪ್ಪ ಅಂದ್ರೆ ಅಹಂಕಾರಿಕ ಪ್ರಾಣದೇವರಿಂದ ಸ್ಪರ್ಶ ಜ್ಞಾನ ರೂಪದಿಂದ ಇದ್ದಾಳಮ್ಮ ಪ್ರತಿ ಜೀವರೊಳಗೂ. ಸ್ಪರ್ಶ, ಶಬ್ದ, ಸ್ಪರ್ಶ, ರಸ, ರೂಪ, ಗಂಧ ಈ ಲಕ್ಷ್ಮೀದೇವಿಯ ಆ ರೂಪಗಳು ಪಂಚಭೌತಿಕ ರೂಪದಿಂದ ಒಳಗಡೆ ಇದ್ದು ಆ ಜೀವಿ ಆ ಬಿಂಬನ ಉಪಾಸನೆ ಮಾಡ್ತಕ್ಕಂಥ ಅದ್ಭುತವಾದ ಜ್ಞಾನವನ್ನು ನನಗೆ ಕೊಡದ ಆ ತಾಯಿ ಮಹಾಲಕ್ಷ್ಮಿ. ಯಾರು ಮಹಾಲಕ್ಷ್ಮಿ ಉಪಾಸನೆಯನ್ನು ಈ ರೀತಿ ಮಾಡ್ಕೊಂಡು ಹೋಗ್ತಾರೆ ಅವರಿಗೆ ಉತ್ತಮವಾದ ಗತಿಯನ್ನು ಕೊಡ್ತಾಳ. ಏನು ಗತಿ ಅಂದ್ರೆ ಮೋಕ್ಷ ಕೊಡ್ತಾಳ. ಆದರೆ ಹೆಂಗೆ ಮೋಕ್ಷ ಕೊಡ್ತಾಳಂದ್ರೆ ಅದು ಒಂದು ಲೌಕಿಕ ಉದಾಹರಣೆ ಕೊಡಬೇಕು. ಮಗು ಎಲ್ಲ ಹೊಲಸು ಮಾಡ್ಕೊಂಬಿಟ್ಟಿತ್ತು ಸಣ್ಣದು. ಅವಾಗ ನಾರಾಯಣ ಗಂಡ ಬಂದು ಹೇಳಿದೆ, ಏ ಕೊಡಿ ಇದು ನೋಡ, ಇದೆಲ್ಲ ಸ್ವಚ್ಛ ಮಾಡಿಕೊಡ, ಹೊರಗಡೆ ಅಡ್ಡಾಡ್ಕೊಂಡು ಹೋಗ್ತೀನಿ, ನಾ ಬರೋದು ಇಷ್ಟೆಲ್ಲ ಕೆಲಸ ಮಾಡಿ ನೀನು ಅಂತೇಳಿ ಗಂಡ ಹೆಂಡತಿ ಹೆಂಗೆ ಹೇಳ್ತಾನೋ ಆ ಎಲ್ಲ ಬಿಟ್ಟು ನನ್ನ ಮಗನ ಎತ್ಕೊಂಡು ನನ್ನ ಗಂಡ ಹೋಗ್ತಾನೆಂಬ ಸಂಭ್ರಮದೊಳಗೆ ಆ ಹೊಲಸೆಲ್ಲ ಮಗನ ತೆಗೆದು ಅದಕ್ಕೊಳ್ಳೆ ಬಟ್ಟೆ ಹಾಕಿ ಹಿಕ್ಕಿ ಪೌಡ್ರ್ ಹಚ್ಚಿ ಚಿಕ್ಕಿ ಹಚ್ಚಿ ಆ ತಾಯಿ ತಗೊಳ್ರಿ ಎತ್ಕೊಂಡು ಹೋಗ್ರಿ ಅಂತ ಹೆಂಗೆ ಕೊಡ್ತಾಳೆ ಹಂಗೆ ನಮ್ಮ ಅನಂತ ಜನ್ಮದ ದೋಷವನ್ನೆಲ್ಲ ತೆಗಿತಾಳೆ. ತೆಗೆದು ನಾರಾಯಣ ತಗೊಳ್ರಿ ನಿಮ್ಮ ಮಗ, ನಾ ಇನ್ನೊಂದಿಷ್ಟು ಮಕ್ಕಳ ಕೆಲಸ ಮಾಡ್ಕೊಂಬರ್ತೀನಿ ಅಂತ ಆ ಲಕ್ಷ್ಮಿ ಉಳಿದ ಜೀವರ ಸಾತ್ವಿಕ ಜೀವರ ಸಾಧನೆ ಮಾಡ್ಕೊಂಡ್ಬರ್ತಾಳೆ. ಇದು ಯಾರ ಸರ್ವ ಜೀವರ ಹೃದಯವಾಸಿನಿ. ಎಲ್ಲ ಜೀವರೊಳಗೂ ಹೃದಯದಲ್ಲಿ ತಾನು ಕುಳಿತುಕೊಂಡು ಅವರವರ ಉಚ್ಚ ನೀಚ ಕರ್ಮಗಳನ್ನೆಲ್ಲವನ್ನು ತೆಗೆದುಹಾಕಿ ಆ ಬಿಂಬನ ಗುಣ ಏನದಲ್ಲ ಅದನ್ನು ಮಾತ್ರ ಹೇಳ್ತಾರೆ. ಇದಕ್ಕೆ ಜಗನ್ನಾಥದಾಸರು ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂದ್ರೆ ಹರಿಕಥಾಂಶದೊಳಗೆ ಹರಿಗುರುಗಳ ಅರ್ಚಿಸದ ಪಾಪಾತ್ಮನ ಶ್ರೀಕೃಷ್ಣಲೋಸಗ ಶನೇಶ್ವರ ಎನಿಸಿ. ಹರಿಗುರುಗಳು ಅಂದರೆ ನಾವೇನೋ ಕೆಲವರು ಸಿಟ್ಟು ಬರ್ತದೆ, ಯಾಕಂದರೆ ಹರಿ ಅಂದರೆ ಬಿಂಬ, ಗುರುಗಳ ತತ್ವದೇವತರು. ಆ ಹರಿ ಹೇಳಿದ ಮಾತನ್ನು ವಾಯುದೇವರು ಈ ಸರ್ವರಿ ಸರ್ವ ಪಿತ್ ತತ್ವದೇವತರು ಹೇಳ್ತಾರೆ ಮಾಡ್ಲಕ್ಕಂತ. ಯಾರು ಆ ಹರಿ ಹೇಳ್ದನ್ನು ಗೊತ್ತಾಗ್ತದೆ, ಒಳಗೆ ಸಣ್ಣ ಹೃದಯ ಹೇಳ್ತದೆ ಮನಸ್ಸು, ಅದಲ್ಲ ಹೋಗಬೇಡ ಹೋಗಬೇಡ ಅಂತ ಹೇಳ್ತೆ, ಇಲ್ಲ ನಾವು ಹೋಗ್ತೀನಿ ಅಂತ ಸಿಟ್ಟಿಗೆದ್ದು ಹೋಗ್ತಿರ್ತೀವಿ ನಾವಿಲ್ಲ. ಅದು ಅದ್ಭುತವಾದ ಚಿಂತನೆ. ಇದಕ್ಕೆ ಅದು ಬಿಡಿಸ್ತಾರೆ, ಆ ಜ್ಞಾನ ತೆಗೆದು ಹಾಕ್ತಾಳೆ ಮಹಾಲಕ್ಷ್ಮಿ. ತೆಗೆದು ಹಾಕಿ ನಮಗೆ ಆ ಶನಿಯ ಕಾಡಾಟದಿಂದ ತೆಗೆದು ಹಾಕ್ತಾನೆ. ಸಾಡೆ ಸಾತ್ ಬರೋದು ಇಲ್ಲಿಂದನೇ ಬರೋದು. ಅದಕ್ಕೆ ಮುಂದೆ ಹೇಳ್ತಾ ಜಗನ್ನಾಥದಾಸರ ಅದ್ರೊಳಗೆ ಏನಪ್ಪ ಅಂದರೆ, ನಿನಗೆ ಸಂಸಾರದೊಳಗೆ ನಾನು ಮಗ್ನ ಆಗಿನಿ ಶನಿದೇವರೇ, ನೀನು ಉದ್ಧಾರ ಮಾಡಿ ನನ್ನ ಅನುಗ್ರಹ ಮಾಡು. ಯಾಕೆ ಅನುಗ್ರಹ ಮಾಡಬೇಕಲ್ಲೇ? ಪುಷ್ಕರ ನಾಮಕ ಸತ್ಕರ್ಮಾಭಿಮಾನಿ ಏನಪ್ಪ ದೇವತೆ ಆ ಶನಿದೇವರ ಅನುಗ್ರಹ ಆ ಶಿಷ್ಯನಾಗಿರ್ತಾನೆ. ನನ್ನೊಳಗೆ ಸತ್ಕರ್ಮ ಯಾರು ಮಾಡಬೇಕು? ಪುಷ್ಕರ ಮಾಡಬೇಕು. ಇಲ್ಲ ಸದಾ ಸರ್ವತ್ರ ಸ್ವತಂತ್ರ ಸೋಣ ಅಂತ ದೈತ್ಯರು ಯಾವಾಗಲೂ ಚಿತ್ತೆ ರೆಡಿ ಇರ್ತಾರೆ. ಯಾವ ಪುಷ್ಕರನ ಅನುಗ್ರಹ ಆಗಬೇಕಾಗಿತ್ತು, ಸತ್ಕರ್ಮ ಆಗಬೇಕಾಗಿತ್ತು ನಮಗಂದರೆ ಅಲ್ಲಿ ಏನಪ್ಪ ಅಂದ್ರೆ ಮಹಾಲಕ್ಷ್ಮಿ ಅನುಗ್ರಹ ಬೇಕು. ಅದಕ್ಕೆ ಸರ್ವ ಸಂಪ ಸರ್ವಜೀವರ ಹೃದಯವಾಸಿನಿ ಸರ್ವ ವಿಶ್ವದ ಅಂತರಾತ್ಮಕ್ಕೆ ವ್ಯಾಪ್ತಿ ನಿರ್ಲಿಪ್ತಿ. ಇಡೀ ವಿಶ್ವ ಅಂತರ್ ಬಹಿರ್ವ್ಯಾಪ್ತನ ಇರ್ತಕ್ಕಂಥ ಎಲ್ಲ ಬ್ರಹ್ಮಾಂಡದೊಳಗೂ ಎಲ್ಲ ಪಿಂಡಾಂಡದೊಳಗೂ ಎಲ್ಲ ಸ್ವರೂಪ ದೇಹದೊಳಗೂ ತಾನೇ ವ್ಯಾಪ್ತಳಾಗಿದ್ದಾಳೆ. ಯಾಕಂದರೆ ಎಲ್ಲಿ ಲಕ್ಷ್ಮಿ ಇದ್ದಾಳೋ, ಎಲ್ಲಿ ಹರಿ ಇದ್ದಾನೋ, ಎಲ್ಲಿ ಹರಿ ಇದ್ದಾನೋ ಅಲ್ಲಿ ಲಕ್ಷ್ಮಿ ಇದ್ದಾಳೆ. ಎಲ್ಲಿ ಹರಿ ಮತ್ತು ಗುರು ಲಕ್ಷ್ಮೀದೇವಿ ಇದ್ದಾರೋ ಅಲ್ಲಿ ನಮ್ಮ ವಾಯುದೇವರು ಇರ್ತಾರೆ. ಎಲ್ಲಿ ಹನುಮ ಇರ್ತಾನೋ ಅಲ್ಲಿ ರಾಮ ಇರ್ತಾನೆ, ಎಲ್ಲಿ ರಾಮ ಇರ್ತಾನೋ ಅಲ್ಲಿ ರಾಘವೇಂದ್ರ ಇರ್ತಾನೋ, ಎಲ್ಲಿ ರಾಘವೇಂದ್ರ ಇರ್ತಾನೋ ಎಲ್ಲಿ ಹನುಮ ಇರ್ತಾನೋ ಅಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ. ಅದ್ರಾಗ ಈ ದೇಹದೊಳಗೆ ರಾಘವೇಂದ್ರ ಅಂದ್ರೆ ಯಾರು? ರಾಘವ ಕುಲಕ್ಕೆ ಇಂದ್ರನಾಗ್ತಂತ ಶ್ರೀರಾಮಚಂದ್ರ ಪ್ರಭು ಅಂತ ಉಪಾಸನೆ ಮಾಡ್ಕೋ. ರಾಘವೇಂದ್ರ ಅಂದ್ರೆ ಆತನ ಚಿಂತನೆ ಮಾಡ್ತಕ್ಕಂಥ ದೂತನಾಗ್ತಂಥ ರಾ ಹನುಮಂತ ದೇವರು ಉಪಾಸನೆ ಮಾಡ್ಕೋ. ಇದು ಎಲ್ಲವನ್ನು ಲಕ್ಷ್ಮೀದೇವಿ ನಮಗೆ ತಿಳಿಸಿ ಹೇಳಿದ ಮಾತ್ರ ಸಾಧ್ಯ ಆಗ್ತದೆ ಹೊರತು, ಇಲ್ಲಾಂದರೆ ಪುಸ್ತಕದ ಶಬ್ದ ಪದ ಪ ಪ ಪ ಪ್ರತಿಪದಾರ್ಥವನ್ನು ಚಿಂತನೆ ಮಾಡ್ಕೊಂಡು ಹೋಗೋದ್ರಿಂದ ಅದು ಸಾಧನೆ ಆಗೋದಲ್ಲ, ಜ್ಞಾನ ಆಗ್ತದೆ ಅಷ್ಟೇ. ಅದು ಉತ್ತಮ ಮಸ್ತಕದ ಜ್ಞಾನ ಆಗಬೇಕು, ನಮಗೆ ಅನುಭವದ ಜ್ಞಾನ ಬರಬೇಕು. ಈ ರೀತಿ ಅನುಭವದ ಜ್ಞಾನವನ್ನು ನಾವು ಚಿಂತನೆ ಮಾಡಿಕೊಂಡ ಮಾತ್ರ ಏನಪ್ಪ ಅಂದರೆ ಅದು ಸಾಧ್ಯ ಆಗ್ತದೆ, ಇಲ್ಲ ಅಂದರೆ ಸಾಧ್ಯ ಆಗೋದಿಲ್ಲ. ಇದರ ಮುಂದಿನ ಚಿಂತನೆ ಮತ್ತೆ ನಾಳೆಗೆ ನೋಡೋಣ ಅಂತ ಹೇಳ್ತಾ ಭಾರತೀ ರಮಣ ಮುಖ್ಯ ಪ್ರಾಣ ಅಂತ ಹೇಳ್ತಾ ಶ್ರೀ ಕೃಷ್ಣ ಅರ್ಪಣ ವಸ್ತು. ಹರೇ ನಮಃ, ಹರೇ ನಮಃ, ಹರೇ ನಮಃ.